Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಇದು ಹೂವು ಇವಾಗ ನೈಟಲ್ಲಿ ಅರಳುತ್ತಂತೆ, ತುಂಬ ಚೆನ್ನಾಗಿದೆ ಇದು. ನೋಡಿ, ತುಂಬ ಒಳ್ಳೆ ಸ್ಮೆಲ್ ಇದೆ ಇದು. ಆಂಟಿ ಏನು ಹೆಸರು?
ರಾಧಾ ರಾಣಿ.
ರಾಧಿಕಾ ರಾಣಿನಂತೆ ಇದು ಹೂವು. ಎಷ್ಟು ಚೆನ್ನಾಗಿದೆ ನೋಡಿ. ಬೆಳಗ್ಗೆ ಎಷ್ಟಾದ್ರೂ ಉದುರೋಗುತ್ತಾ ಆಂಟಿ ಇದು?
ಇದು ಅಷ್ಟೇ, ಬೆಳಗ್ಗೆಲ್ಲ ಉದುರೋಗಿರುತ್ತೆ.
ಹಾಂ ಹಾಂ, ಆದರೆ ಎಷ್ಟು ಒಳ್ಳೆ ಸ್ಮೆಲ್ ಇದೆ ಆಂಟಿ ಇದು.
ಹೌದು, ಇದೆಯಲ್ವಾ, ಅರಳ್ತಾ ಇದೆ ಈಗ.
ಅಂದರೆ ಮೊಗ್ಗು ನೋಡಿ, ಎಷ್ಟೊಂದು ಮೊಗ್ಗಿದೆ ನೋಡಿ.
ಹೌದು, ಅರಳ್ತಾ ಇದೆ ನೋಡಿ ಹೂವು ಎಲ್ಲ ಈಗ. ಅದು ಗಮ್ ಅಂತೈತೆ ಸ್ಮೆಲ್ಲು.
ಹಾಂ, ಆದರೆ ತುಂಬ ಚಿಕ್ಕ ಚಿಕ್ಕ ಹೂವಲ್ಲ ಆಂಟಿ ಇದು?
ಅದು ರಾತ್ರಿ ಇನ್ನ ರಾತ್ರಿಗೆ ಹೋಗ್ತಾ ಹೋಗ್ತಾ. ಹೌದು, ಅಷ್ಟೇ ಅಷ್ಟೇ, ಅದಕ್ಕೆ ಮೇಲೆ ಅಷ್ಟೇ ಉದುರೋಗತ್ತೆ ಬೆಳಗ್ಗೆಗೆಲ್ಲ ಅಷ್ಟೇ.
ಇಷ್ಟೇ ಹೂವು ಇದು. ನೋಡಿ ಫ್ರೆಂಡ್ಸ್, ಇದು ಇವಾಗ ಹೂವು ಅರಳಿದೆ. ಇದು ಎಷ್ಟು ಸ್ಮೆಲ್ ಇದೆ ಅಂದರೆ ಅಷ್ಟೊಂದು ಸ್ಮೆಲ್ ಇದೆ ಇದು. ಆದರೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಉದುರೋಗ್ಬಿಡುತ್ತಂತೆ ಇದು. ನೈಟಲ್ಲಿ ಮಾತ್ರ ಅರಳುತ್ತಂತೆ. ರಾಧಿಕಾ ರಾಣಿ ಹೂವು ಇದು, ಗಿಡ ಹೆಸರು, ಹೂವು ಹೆಸರು. ನೋಡಿ ತುಂಬ ಚೆನ್ನಾಗಿದೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಇದು. ಈ ನೋಡಿ ಈ ಥರ ಇದೆ ಗಿಡ ಇದು. ನೋಡಿ ತುಂಬ ಚೆನ್ನಾಗಿದೆ ಇದು. ಇದೆಲ್ಲ ಮೊಗ್ಗು ಇದು. ನೋಡಿ ಇಲ್ಲಿರೋದು ಇದು ಅರಳಿರೋ ಹೂವು ಇದು. ಇದೆಲ್ಲ ಮೊಗ್ಗು ನೋಡಿ, ಇದೆಲ್ಲ ಅರಳಿರೋದು. ಬಟ್ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಸ್ಮೆಲ್ಲು. ಇಲ್ಲಿ ಕೂತ್ಕೊಳ್ಳೋ ಜಾಗದಲ್ಲಿ ಹಾಕಿದ್ದಾರೆ ಇದು. ಇಲ್ಲಿ ಬಂದು ಕುತ್ಕೊತೀವಲ್ವ, ಈ ಜಾಗದಲ್ಲಿ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಬಂದು ಕೂತಿದ ತಕ್ಷಣ ಎಷ್ಟು ಚೆನ್ನಾಗಿ ಮನಸ್ಸೆಲ್ಲ ಒಂಥರ ನೆಮ್ಮದಿ ಅನಿಸುತ್ತಂದರೆ ಅಷ್ಟು ಚೆನ್ನಾಗಿ ನೆಮ್ಮದಿಯಾಗಿ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿ ಕುತ್ಕೊಳ್ಳೋ ಪ್ಲೇಸಲ್ಲಿ ಇದು ಹಾಕಿರೋದು, ತುಂಬ ಚೆನ್ನಾಗಿದೆ ನೋಡಿ. ದೇವರು ಏನೇನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ರಾಧಿಕಾ ರಾಣಿ ಹೂವು ನೋಡಿ, ತುಂಬ ಚೆನ್ನಾಗಿದೆ ಇದು. ಇದು ಹೂವು ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂದರೆ ಕೀಳ್ಬೋರ್ದರ್ ಅನಿಸುತ್ತೆ. ನಾನು ಕೀಳ್ತಿಬಿಟ್ಟೆ ಒಂದು. ಇದು ನೋಡಿ ಹೂವು ಹೆಂಗಿದೆ ಇದು. ಇದು ಮೊಗ್ಗು ಇದು ಈ ಥರ ಇದೆ ಇದು. ಹರಳಾದಮೇಲೆ ನೋಡಿ ಫ್ರೆಂಡ್ಸ್ ಇದು ಅರಳಿ ಆದಮೇಲೆ ಹೂವು ನೋಡಿ ಹೆಂಗಿದೆ, ಅಷ್ಟು ಚೆನ್ನಾಗಿದೆ ಇದು. ನೋಡಿ, ಇಷ್ಟೇ ಇರೋದು ಹೂವು ಇದು. ನೋಡಿ, ಇದು ಇಷ್ಟೇ ಇರೋದು ಹೂವು. ನಾವು ಮೂಗು ಬೊಟ್ಟು ಇಡ್ತೀವಲ್ಲ, ಈ ಥರ ಒಂದು ಡಿಸೈನಲ್ಲಿ ನಾವು ಮೂಗು ಬೊಟ್ಟು ಹಾಕ್ತೀವಿ ನೋಡಿ, ಅಷ್ಟೇ ಸೇಮ್ ಹಂಗೆ ಇರೋದು. ನಾನು ಫಸ್ಟ್ ಇದೇ ಥರ ಡಿಸೈನಲ್ಲಿ ಮೂಗು ಬೊಟ್ಟು ಹಾಕಿದ್ದಿದ್ದು. ನಮ್ಮ ಮೂಗಲ್ಲಿ ಎಷ್ಟು ಚಿಕ್ಕದು ಮೂಗು ಬೊಟ್ಟು ಹಾಕ್ತೀವೋ ಅದೇ ಥರ ಇದೆ ಇದು ಹೂವು, ಅಷ್ಟೇ ಇದೆ ಫ್ರೆಂಡ್ಸ್ ಇದು ನೋಡಿ. ಹೆಣ್ಮಗುಗೆ ಮೂಗಲ್ಲಿ ಮೂಗುಬೊಟ್ಟು ಎಷ್ಟು ಚಂದನೋ ಅದೇ ಥರ ಈ ಗಿಡ, ಈ ಹೂವು ಚಂದ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಅಷ್ಟೇ ಇದೆ ಫ್ರೆಂಡ್ಸ್ ಇದು ಹೂವು. ಬೇರೆ ಡಿಫ್ರೆನ್ಸೇ ಇಲ್ಲ, ಮೂಗುಬೊಟ್ಟಿಗೂ ಇದಕ್ಕೂ ಡಿಫ್ರೆನ್ಸೇ ಇಲ್ಲ ನೋಡಿ. ಆದರೆ ಎಂಥ ಒಳ್ಳೆ ಸ್ಮೆಲ್ ಬರುತ್ತೆ, ಎಂಥ ಘಮ ಕೊಡ್ತಾ ಇದೆ ಗಿಡ. ಈ ಥರ ಗಿಡ ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಖಂಡಿತ ನಿಮ್ಮ ಮನೆ ಹತ್ರ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೋಡಿ, ಇದೆಲ್ಲ ಗಿಡನೇ ಇದು. ನೋಡಿ, ಅದ್ರ ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಗಿಡ ನಿಮ್ಮ ಮನೆ ಹತ್ರ ಸಿಕ್ಕಿದ್ರೆ ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ನಂಗೆ ಗೊತ್ತಿರೋದೆಲ್ಲ ನಿಮ್ಮ ಹತ್ರ ನಿಮ್ಗೆ ಹೇಳ್ತೀನಿ.